ಇಂದು ಸಂಭವಿಸಲಿದೆ ರಾಹುಗ್ರಸ್ತ ಚಂದ್ರಗ್ರಹಣ. ಧರ್ಮಸ್ಥಳ ಮಂಜುನಾಥನ ಸನ್ನಿಧಾನದಲ್ಲಿ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿದೆ. ರಾತ್ರಿ ಎಂಟು ಗಂಟೆವರೆಗೆ ಮಾತ್ರ ದೇವರ ದರ್ಶನಕ್ಕೆ ಅವಕಾಶ ಇದೆ. ಬೆಳಗಿನ ದೇವರ ದರ್ಶನದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಸೊ ಇವತ್ತು ಎಂಟು ಗಂಟೆ ತನಕ ಮಾತ್ರ ದರ್ಶನಕ್ಕೆ ಅವಕಾಶ ಇರುವಂಥದ್ದು ಮತ್ತು ವಿಶೇಷವಾದಂಥ ಪೂಜೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ರಾತ್ರಿ ಎಂಟು ಗಂಟೆವರೆಗೆ ದೇವರ ದರ್ಶನಕ್ಕೆ ಅಂತ ಅವಕಾಶ ಮಾಡ್ತಾರೆ. ಇವತ್ತು ಯಾರೆಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ದೀರಾ ಅಥವಾ ಹೋಗ್ತಾ ಇದ್ದೀರಾ, ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಅಲ್ಲಿನ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ಇವತ್ತು ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸಲಿರುವಂಥ ಹಿನ್ನೆಲೆಯಲ್ಲಿ ಮೊದಲಿಗೆ ವಿಶೇಷವಾದಂಥ ಪೂಜೆ ಇದೆ. ಆನಂತರ ಎಂಟು ಗಂಟೆಯ ನಂತರ ದರ್ಶನ ಇರೋದಿಲ್ಲ. ಬೆಳಗ್ಗೆ ಸ್ವಚ್ಛತಾ ಕಾರ್ಯ ಮುಗಿದ ನಂತರ ಮತ್ತೆ ವಿಶೇಷವಾದಂಥ ಪೂಜಾ ಕಾರ್ಯಗಳು ಇರಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇವತ್ತು ದೇಶದಾದ್ಯಂತ ಚಂದ್ರಗ್ರಹಣದ ಎಫೆಕ್ಟ್ ಕೆಲವು ಪ್ರಮುಖವಾದಂಥ ದೇವಾಲಯಗಳಲ್ಲಿ ಆಚರಣೆ ಇದೆ. ಕೆಲವು ದೇವಾಲಯಗಳ ಬಾಗಿಲನ್ನು ಈಗ ಆಲ್ರೆಡಿ ಹಾಕಲಾಗಿದೆ. ಇನ್ನು ಕೆಲವು ದೇವಾಲಯಗಳಲ್ಲಿ ಎಂಟು ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಇರುತ್ತೆ. ಹಾಗಾಗಿ ಯಾರೆಲ್ಲ ದರ್ಶನ ಮಾಡಬೇಕು ಅಂತ ಇರ್ತಾರೋ ಅವ್ರು ಈಗಲೇ ಮಾಡ್ಕೊಳ್ಳೋದು ಸೂಕ್ತ.